ಇಲ್ಲಸಲ್ಲದ ಆರೋಪ ಮಾಡಿದವರ ವಿರುದ್ಧ ಕಾನೂನು ಹೋರಾಟ ದೊಮ್ಮಸಂದ್ರ ವಿಶ್ವನಾಥ. ಜಮೀನು ವಿಚಾರದಲ್ಲಿ ನ್ಯಾಯಾಲಯದಲ್ಲಿ ವ್ಯಾಜ್ಯವಿದ್ರೂ ಕೂಡ ಇಲ್ಲಸಲ್ಲದ ಆರೋಪ ಮಾಡಿದವರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದಂತ ಕರ್ನಾಟಕ ರಿಪಬ್ಲಿಕ್ನ ಸಂಘಟನೆಯ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ ಹೇಳಿದರು. ದೊಮ್ಮಸಂದ್ರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿಯ ದೊಮ್ಮಸಂದ್ರ ಸರ್ವೆ ನಂಬರ್ ತೊಂಬತ್ತೇಳರ ಜಮೀನಿಗೆ ಸಂಬಂಧಿಸಿದಂತೆ ಮಾಧ್ಯಮಗಳಲ್ಲಿ ದಲಿತರಿಗೆ ಸೇರಿದ ಜಮೀನು ಕಬಳಿಸಿದ್ದಾರೆ ಅಂತ ಬಾಬು ಎಂಬುವರ ಮೇಲೆ ಸುಳ್ಳು ಪ್ರಚಾರ ಮಾಡಿ ತೇಜೋವಧೆ ಮಾಡುವಂತ ಹೇಳಿಕೆಗಳನ್ನು ನೀಡುವ ಮೂಲಕ ಅವರ ಹೆಸರಿಗೆ ಕಳಂಕ ತರಲು ಯತ್ನಿಸುತ್ತಾರೆ ಅಂತ ತಿಳಿಸಿದರು. ಈ ಭೂಮಿ ನ್ಯಾಯಾಲಯದಲ್ಲಿ ದಾವೆ ನಡೀತಾ ಇದ್ರು ಕೂಡ ಆದರೂ ಕೂಡ ಬಾಬು ಎಂಬುವವರು ಪ್ರಾಣ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಅವರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡಿ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಬಾಬು ಮತ್ತು ಈ ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೇ ಸಂಬಂಧವಿಲ್ಲ. ಬಾಬು ಅವರ ಮೊದಲು ಮೊದಲ ಪತ್ನಿ ಮಗ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ಕೊಡುವಂತೆ ನ್ಯಾಯಾಲಯದಲ್ಲಿ ದಾವೆಯನ್ನ ಹೂಡಿದ್ದಾರೆ. ಯಾವ ರೀತಿ ಅಕ್ರಮವಾಗಿ ಜಮೀನು ಕಬಳಿಸಿದ್ದಾರೆ ಅಂತ ಆರೋಪ ಮಾಡಿದವರು ದಾಖಲೆ ಸಮೇತ ಸಾಬೀತು ಮಾಡಲಿ ಅಂತ ತಿಳಿಸಿದರು. ದೊಮ್ಮಸಂದ್ರ ವಿಶ್ವನಾಥ ಮಾತನಾಡಿ, ಎರಡ್ ಸಾವಿರದ ಐದರಲ್ಲಿ ಮಾರಾಟ ಮಾಡಿರುವಂತಹ ಜಮೀನಿಗೆ ಈಗ ಕೆಲವರು ಭೋಗ್ಯಕ್ಕೆ ಜಮೀನು ಪಡೆಯಲು ಮೋಸವನ್ನ ಮಾಡಿದ್ದಾರೆ ಅಂತ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಕೆಲ ಸಂಘಟನೆಗಳು ಆಧಾರ ರಹಿತ ಆರೋಪಿ ಆರೋಪ ಮಾಡಿ ತಪ್ಪು ಸಂದೇಶವನ್ನ ನೀಡಿದ್ದಾರೆ. ಕೆಲ ಸಂಘಟಕರ ಬಗ್ಗೆ ನಮಗೆ ಅಪಾರ ಗೌರವವಿದ್ದು, ಜಮೀನಿಗೆ ಸಂಬಂಧಪಟ್ಟಂತೆ ಸರಿಯಾದ ಮಾಹಿತಿ ಇಲ್ಲದೆ ನಮ್ಮ ಕುಟುಂಬದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎ ಬಾಬು, ಅಣ್ಣಯ್ಯಪ್ಪ, ಸಾದಾರಮಂಗಲ ಕೃಷ್ಣಪ್ಪ ಮತ್ತಿತರರು ಹಾಜರಿದ್ದರು. ವರದಿ ಎಸ್ ಕೆ ಹೊಳೆಪ್ಪನವರ್.
ಇದರಲ್ಲಿ ಅನೇಕ ಮಕ್ಕಳು ಇದರಲ್ಲಿ ಸೈನ್ ಹಾಕಿದ್ದಾರೆ.
ಎಲ್ಲ ಮಾಡ್ಕೊತಾವ್ರಣ್ಣ.
ಕೆಲವರು ಯಾರೋ ಯಾರೋ ಸಿಗ್ನೇಚರ್ ಮಾಡದಿದ್ದವರು ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ.
ಸಿಗ್ನೇಚರ್ ಮಾಡಿಲ್ದಿರೋರು
ಅವ್ರ ಕೋರ್ಟಲ್ಲಿ ಅವ್ರಿಗೇನ ಒಂದು ಆದೇಶ ಇನ್ನೊಂದು ಏನಾನ ಆದರೆ ಅದು ಈಗ ಜಮೀನು ಓನರ್ ಉಂಟು, ಕೇಸ್ ಹಾಕಿರೋರು ಉಂಟು, ಅವರು ಅವ್ರ ಮಧ್ಯೆ ಅವ್ರೇನೋ ತೀರ್ಮಾನ ಆಗುತ್ತೆ. ಈ ಮಧ್ಯದಲ್ಲಿ ಬಾಬು ಅವ್ರನ್ನ ಇದರಲ್ಲಿ ಹೇಳ್ತಂದಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ವಾದ.
ಸುಮ್ಮ ಸುಮ್ಮನೆ ಎಳೀಬಾರ್ದು.
ಬಾಬುವನ್ನ ಈ ಇದರಲ್ಲಿ ತರೋದಕ್ಕೆ, ಯಾಕಂದರೆ ಬಾಬು ಅವರು ಇದರಲ್ಲಿ ಏನು ಪಾತ್ರ ಇಲ್ಲ, ಬಾಬು ಅವ್ರ ಹೆಸರಲ್ಲಿ ಜಮೀನಿಲ್ಲ, ಬಾಬು ಅವ್ರ ಹೆಸರಲ್ಲಿ ಜಮೀನಿಲ್ಲ ಅಂದಮೇಲೆ ಅವ್ರ ಹೆಸರು ಯಾಕೆ ಯಾಕೆ ಪ್ರಸ್ತಾಪ ಮಾಡಬೇಕು?
ನಾನು ಯಾವ ಜಮೀನು ಯೂಸ್ ಮಾಡಿಲ್ಲ.
ಇದೆ ಈ ನ್ಯಾಯಾಲಯದಲ್ಲಿ ಇರುವಾಗ ಈ ಮಧ್ಯೆ ಕೆಲವರು ಬೇರೆ ಯಾರೋ ಸಂಘಟನೆ ನಾಯಕರನ್ನ ಕರ್ಕೊಂಬಂದು ಇಲ್ಲ ಸಲ್ಲದ ಆರೋಪಗಳು ಮಾಡಿ, ಆಮೇಲೆ ಬೆದರಿಕೆಗಳು ಹಾಕ್ತಾ ಇದ್ದಾರೆ ಅಂತೇಳಿ ಸುಳ್ಳು ಅಪ ಆರೋಪ ಮಾಡಿ ಅವರ ಒಂದು ಕುಟುಂಬಕ್ಕೆ ಅವರ ಒಂದು ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಕೂಡ ಇಲ್ಲಿ ಮೂಲತಃ ಇಲ್ಲೇ ಹುಟ್ಟಿ ಬೆಳೆದು ತಲತಲಾಂತರವಾಗಿದ್ದಂಥದ್ದು. ಇವತ್ತು ಅವ್ರಿಗೂ ಸಾಕಷ್ಟು ಆಸ್ತಿಗಳಿದ್ದಾವೆ, ಅವ್ರು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಯಾರು ಬೇರೊಬ್ಬರ ಆಸ್ತಿಗೆ ಹೋಗಿಲ್ಲ.
ಈ ಸುಂದರ್ ಅಂತ ಅವ್ನು ಅಲ್ಲಿ ಇಲ್ಲಿ ರೋಡಲ್ಲಿ ಕುಡ್ಕೊಂಡು ಓಡಾಡ್ತಾ ಇರ್ತಾನೆ. ಯಾರು ಐನೂರು ರೂಪಾಯಿ ಕೊಟ್ರು ಯಾರ ಬಗ್ಗೆ ಬೇಕಾದರೂ ಏನಾದರೂ ಸುಳ್ಳು ಹೇಳೋದು. ನನ್ನ ಮೇಲೆ ಗನ್ನಿಟ್ಟ, ಚಾಕು ಇಟ್ಟ ಅಂತ ಏನೇನೋ ಸುಳ್ಳು ಸುಳ್ಳು ಹೇಳ್ಕೊಂಡು ಇದು ಮಾಡ್ತಾ ಇದ್ದಾನೆ. ನಾನು ನನ್ನ ಮಗನ ಹೆಸರಲ್ಲಿ ಕೇಸ್ ಹಾಕಿದ್ದೀನಿ ಅಣ್ಣ. ಅವರಿಗೆ ನ್ಯಾಯವಾಗಿ ಏನು ಕಾನೂನು ರೀತಿಯಾಗಿ ಏನು ಸಿಗುತ್ತೋ ಅದು ಸಿಗಲಿ. ಸುಮ್ಮ ಸುಮ್ಮನೆ ನಮ್ಮ ಮೇಲೆಲ್ಲ ಅಪಪ್ರಚಾರಗಳು ಮಾಡಿ ಎಲ್ಲ ನಮ್ಮನ್ನೆಲ್ಲ ಇದು ಮಾಡ್ತಾರೆ. ದಯವಿಟ್ಟು ಇದಕ್ಕೆ ನಮ್ಗೊಂದು ನ್ಯಾಯ ದೊರಕಿಸ್ಕೊಡಿ. ನಾನು ಅಷ್ಟೇ ಹೇಳೋದಣ್ಣ. ನಾನಂತೂ ಯಾವ ತಪ್ಪು ಮಾಡಲಿಲ್ಲ. ಏನು ಅಮರೇಶಣ್ಣ
ತಾಯಿ ಬರಲ್ಲ.
ಅಂದ ಅವ್ರ ತಾಯಿ ಭಾಗ ಬರಬೇಕು. ಅವನಿಗೆ ಕೋರ್ಟಲ್ಲಿ ನಾವು ಕೇಸ್ ನಡೆಸ್ತಾ ಇದ್ದೀವಿ.
ಒಂದು
ಒಂದು ಇಪ್ಪತ್ತು ವರ್ಷದ ಹಿಂದೆ ಜಮೀನುಗಳು ಮಾರ್ಬಿಟ್ಟು ಸುಳ್ಳು ಸುಳ್ಳು ಮಾಡಿ ಹಂಗೆಲ್ಲ ಮಾಡಿದ್ರೆ ಏನಣ್ಣ ಮಾಡೋದು?
ಓಪನ್ ಮಾಡಿ.
ನೀವೇ ನೋಡಿ ಅಣ್ಣ, ನಮ್ಗೊಂದು ನ್ಯಾಯ ದೊರಕಿಸ್ಕೊಡೋಣ. ನಾವಂತೂ ಯಾವ ತಪ್ಪು ಮಾಡಲಿಲ್ಲ. ನಾನು ಯಾವ ಜಮೀನು ಓನರು ಅಲ್ಲ. ಇದು ರಮೇಶ್ ಬಾಬು ಅವ್ರಿಗೆ ಆವಾಗಲೇ ಇಪ್ಪತ್ತು ವರ್ಷದ ಹಿಂದೆ ಜಮೀನು ಮಾರ್ಬಿಟ್ಟಿದ್ದಾರೆ ಅವರು. ಈಗ ಬಂದು ನಮ್ಮದು ನಮ್ಮದು ಬೊಗ್ಗೆಗೆ ಹಾಕಿದ್ದೀನಿ, ಅದು ಹಾಕಿದ್ದೀನಿ, ಇದು ಹಾಕಿದ್ದೀನಿ ಅಂತ ಸರ್.
ಕೆ ದೊಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೇಳು ತೊಂಬತ್ತೇಳರಲ್ಲಿ ಟೋಟಲ್ ಎಕ್ಸ್ಟೆಂಟ್ ಬಂದ್ಬಿಟ್ಟು ಮೂರು ಎಕರೆ ಇಪ್ಪತ್ತೇಳು ಗುಂಟೆ. ಆ ಮೂರು ಎಕರೆ ಇಪ್ಪತ್ತೇಳು ಗುಂಟೆ ಬಂದ್ಬಿಟ್ಟು ಭೀಮಪ್ಪ ಅನ್ನೋರಿಗೆ ಆರ್ಡರ್ ಆಗಿದೆ. ಅದು ಬಂದ್ಬಿಟ್ಟು ಇನಾಮತಿ ಲ್ಯಾಂಡು, ಯಾವುದೇ ಪಿ ಟಿ ಸಿ ಎಲ್ ಕಾಯ್ದೆ ಅನ್ವಯಿಸಲ್ಲ. ಮತ್ತು ಅವರು ಭೀಮಪ್ಪ ಅವರು ಬಂದ್ಬಿಟ್ಟು ತೀರ್ ತೀರ್ಕೊಂಡ್ಮೇಲೆ ಆ ಮುನಿಯಮ್ಮ ಅವರು ತಾ ಹೆಂಗಸರು ಮುನಿಯಮ್ಮ ಅವ್ರಿಗೆ ಟೋಟಲ್ಲು ಎಂಟು ಜನ ಮಕ್ಕಳು. ಎಂಟು ಜನ ಮಕ್ಕಳು ಬಂದ್ಬಿಟ್ಟು ಮೊದಲನೇವರು ಬಂದ್ಬಿಟ್ಟು ಸುಬ್ರಹ್ಮಣಿ, ಎರಡನೇವರು ಲಕ್ಷ್ಮಮ್ಮ, ಮೂರನೇವರು ಶಂಕರಪ್ಪ, ನಾಲ್ಕನೇವರು ಮುನಿಕೃಷ್ಣಪ್ಪ, ಐದನೇವರು ಸಾವಿತ್ರಮ್ಮ, ಆರನೇವರು ರಾಜೇಶ್ವರಿ, ಏಳನೇವರು ಪದ್ಮ ಮತ್ತು ಎಂಟನೇವರು ಮುನಿಲಕ್ಷ್ಮಮ್ಮ ಅಂತ. ಇದರಲ್ಲಿ ಮೂರನೇವರು ಶಂಕರಪ್ಪ ಅನ್ನೋರು ಬಂದ್ಬಿಟ್ಟು ನಮ್ಮ ತಾತ, ಅಂದರೆ ನಮ್ಮ ತಾಯಿಯವರು ತಂದೆ. ನಮ್ಮ ತಾಯಿ ಬಂದ್ಬಿಟ್ಟು ಟೂ ತೌಸಂಡ್ ಎರಡು ಸಾವಿರದ ಮೂರರಲ್ಲಿ ತೀರ್ಕೊಂಡ್ಬಿಡ್ತಾರೆ. ನಮ್ಮ ತಾಯಿ ನಮ್ಮ ತಾಯಿ ಜೊತೆ ಬಂದ್ಬಿಟ್ಟು ಇಬ್ಬರು ನಮ್ಮ ಚಿಕ್ಕಮ್ಮನವರು ಹುಟ್ಟಿರೋದು. ಟೋಟಲ್ ಇವರು ಮೂರು ಜನ ಹೆಣ್ಮಕ್ಳು. ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಏನು ಮಾಡ್ತಾರೆ, ಈ ಭೀಮಪ್ಪನವ್ರ ಹೆಣ್ಮಕ್ಳು ಏನಿದಾರೋ ಐದು ಜನ, ಯಾರು ಇವರು ಸಾವಿತ್ರಮ್ಮ, ರಾಜೇಶ್ವರಿ, ಪದ್ಮ, ಮುನಿಲಕ್ಷ್ಮಮ್ಮ ಮತ್ತು ಮುನಿಕೃಷ್ಣಪ್ಪ. ಅವ್ರು ತೀರ್ಕೊಂಡ್ಮೇಲೆ ಅವರ ಹೆಂಡತಿ ಸರೋಜಮ್ಮ ಮತ್ತು ಅವರ ಮಕ್ಕಳು ಸೇರಿ ಈ ಸರ್ವೆ ನಂಬರ್ ತೊಂಬತ್ತೇಳು ಕೆ ದೊಮ್ಮಸಂದ್ರ ಗ್ರಾಮದಲ್ಲಿರುವ ಮೂರು ಎಕರೆ ಇಪ್ಪತ್ತೇಳು ಗುಂಟೆನ ಮಾರಾಟ ಮಾಡ್ತಾರೆ ರಮೇಶ್ ಬಾಬು ಅವ್ರಿಗೆ. ರಮೇಶ್ ಬಾಬು ಅವ್ರಿಗೆ ಟೋಟ್ ಮೊದಲು ಎರಡು ಜನವರಿ ಎರಡು ಸಾವಿರದ ಐದರಲ್ಲಿ ಎರಡು ಎಕರೆ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿ ಕ್ರಯ ಮಾಡಿ ಕೊಟ್ಬಿಡ್ತಾರೆ. ಅದು ಕೆ ಆರ್ ಪುರಂ ಸಬ್ ರಿಜಿಸ್ಟ್ರಲ್ಲೇ ಆಗುತ್ತೆ. ಇದು ಡಾಕ್ಯುಮೆಂಟ್ ಸಮೇತ ನಮ್ಮ ಹತ್ರ ಇದೆ. ಎಲ್ಲರೂ ಅವ್ರ ಫೋಟೋಸು, ಸಿಗ್ನೇಚರ್ಸು ಎಲ್ಲ ಸೇರಿಸಿ ಅವರೆಲ್ಲ ತಂಬ್ ಇಂಪ್ರೆಷನ್ ಸಮೇತ ರಿಜಿಸ್ಟರ್ ಮಾಡಿದ್ದಾರೆ. ಮತ್ತೆ ಒಂದು ತಿಂಗಳಿಗೆ ಗ್ಯಾಪ್ ಕೊಟ್ಬಿಟ್ಟು ಮಾರ್ಚಲ್ಲಿ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಬಂದ್ಬಿಟ್ಟು ಮತ್ತೆ ಹೋಗಿ ಇವರೇ ಎಲ್ಲ ಸೇರಿ ರಿಜಿಸ್ಟರ್ ಮಾಡ್ತಾರೆ. ಅದು ಸೇಮ್ ಕ್ರಯ ಮಾಡಿ ಅವರು ರಮೇಶ್ ಬಾಬು ಅವರಿಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ. ರಮೇಶ್ ಬಾಬು ಅವ್ರು ಏನು ಮಾಡ್ತಾರೆ, ತಗೊಂಡ್ಮೇಲೆ ಅವರು ಸಿ ಮಂಜುನಾಥ್ ಅನ್ನೋರು ಇನ್ನೊಬ್ರಿಗೆ ಮಾರಾಟ ಮಾಡಿ ಸಿ ಮಂಜುನಾಥ್ ಅನ್ನೋರು ಅದನ್ನು ಲೇಔಟ್ ಮಾಡಿ ಎಲ್ಲರಿಗೂ ಮಾರಿಬಿಡ್ತಾರೆ. ನಮ್ಮ ತಂದೆ ಏನು ಮಾಡ್ತಾರೆ, ಟೂ ತೌಸಂಡ್ ಟೆನ್ನಲ್ಲಿ ನಮ್ಮ ತಾಯಿ ಭಾಗ ನನಗೆ ಬರ್ಬೇಕಂತ ಹೇಳಿ ನಮ್ಮ ತಂದೆಯವರು ಮತ್ತು ನನ್ನ ಹೆಸರು ಸೇರಿಸಿ case number O S ಸಿವಿಲ್ ಕೋರ್ಟಲ್ಲಿ O S number nine zero five bar two thousand ten ಅನ್ನೋ ಓ ಎಸ್ನ ಫೈಲ್ ಮಾಡ್ತಾರೆ. ಫೈಲ್ ಮಾಡಾದ್ಮೇಲೆ ನಾವು ಸು- ಈಗ ಪ್ರೆಸೆಂಟ್ ಈಗ ಕೇಸ್ ನಡೀತಿದೆ ಅದು. ಮತ್ತು ನನಗೆ ಮೆಜಾರಿಟಿ ಬಂದಮೇಲೆ ನಾನೇನು ಮಾಡ್ತೀನಿ, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ miscellaneous zero eight bar two zero double two in O S nine zero five bar two thousand ten ಅಂತ ನಾನು ಕೇಸ್ ಫೈಲ್ ಮಾಡಿಕೊಂಡು ಈಗ ಸಿ ಅಡಿಷ್ನಲ್ ಸಿಟಿ ಸಿವಿಲ್ ಕೋರ್ಟಲ್ಲೇ ನಮಗೆ.